ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ Spring Boot application annotation ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ವೆರಿ ಇಂಪಾರ್ಟೆಂಟ್ ಅನೋಟೇಷನ್ ಅದು. ಅದರ ಇಂಟರ್ನಲ್ ವರ್ಕಿಂಗ್ಸ್ ಕೂಡ ಡಿಸ್ಕಸ್ ಮಾಡಿದ್ವಿ. ಆ ಒಂದು ಅನೋಟೇಷನ್ ಇಂಟರ್ನಲಿ ಯಾವುದೆಲ್ಲ ಅನೋಟೇಷನ್ಸ್ನ ಯೂಸ್ ಮಾಡುತ್ತೆ ಅದನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದಿರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋನ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋನ ಎಷ್ಟು ಎಷ್ಟು ಆದಷ್ಟು ಎಷ್ಟು ಜನಕ್ಕೆ ಶೇರ್ ಮಾಡಲಿಕ್ಕಾಗುತ್ತೋ ಶೇರ್ ಮಾಡಿರಿ. ಯಾರಾದರೂ ಜಾವಾನ ಕಲಿಬೇಕು ಅಂತಿದ್ದರೆ ಕನ್ನಡದಲ್ಲಿ ಅವರಿಗೆ ಈ ಎಂಟೈರ್ ಕೋರ್ಸು ಹಾಗೆಯೇ ಈ ಚಾನಲ್ಲು ಹೆಲ್ಪ್ ಆಗುತ್ತೆ. ಓಕೆ, ಹಾಗೆಯೇ ವಿಡಿಯೋ ಲೈಕ್ ಆದರೆ ಅದನ್ನು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಕೂಡ ಮಾಡಿರಿ. ಇವತ್ತಿನ ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ನ ಡಿಸ್ಕಸ್ ಮಾಡೋಣ. ನಾವು ಯಾವುದೇ ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಮೋಸ್ಟ್ ಆಫ್ the times ನಾವು ಡೇಟಾನ ಯಾವ ರೀತಿ ಸಬ್ಮಿಟ್ ಮಾಡ್ತೀವಿ, ಯಾವ ರೀತಿ ಪಾಸ್ ಮಾಡ್ತೀವಿ ಅಂತಂದರೆ ಯು ಐ ಲೇಯರಿಂದ ಒಂದು ಫಾರ್ಮ್ ರೂಪದಲ್ಲಿ ಸೆಂಡ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಒಂದು ಕಾಂಟ್ಯಾಕ್ಟ್ ಫಾರ್ಮ್ ಆಗಿರ್ಬೋದು, ಅಥವಾ ಏನೋ ಎಂಪ್ಲಾಯಿ ಡೀಟೇಲ್ಸ್ ಆಗಿರ್ಬೋದು ಎಂಟರ್ ಮಾಡೋದಾಗಿರ್ಬೋದು, ಅಥವಾ ಏನೋ ಒಂದು ಫ್ಲೈಟ್ ಟಿಕೆಟ್ಸ್ ಬುಕ್ ಮಾಡ್ತಿರ್ತೀರ ಆವಾಗ ಫ್ಲೈಟ್ ಡೀಟೇಲ್ಸ್ ಎಂಟರ್ ಮಾಡೋದಾಗಿರ್ಬೋದು, ಟ್ರೈನ್ ಟಿಕೆಟ್ ಎಂಟರ್ ಮಾಡೋದಾಗಿರ್ಬೋದು. ಸೊ ಈ ರೀತಿ ನಾವು ಎಲ್ಲ ಡೀಟೇಲ್ಸ್ನು ಫಾರ್ಮಿಂದನೇ ಕಳಿಸ್ತೀವಿ. ಓಕೆನಾ, ಫ್ರಮ್ ಫಾರ್ಮನ್ನು ಫಾರ್ಮಲ್ಲಿ ಡೀಟೇಲ್ಸ್ ಎಲ್ಲ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡ್ತೀವಿ. ಫಾರ್ಮ್ಸಲ್ಲಿ ಏನೇನಿರುತ್ತೆ, ಟೆಕ್ಸ್ಟ್ ಬಾಕ್ಸ್ ಇರುತ್ತೆ, ರೇಡಿಯೋ ಬಟನ್ಸ್ ಇರುತ್ತೆ, ಡ್ರಾಪ್ ಡೌನ್ಸ್ ಇರುತ್ತೆ, ಟೆಕ್ಸ್ಟ್ ಏರಿಯಾ ಇರುತ್ತೆ, ಚೆಕ್ ಬಾಕ್ಸಸ್ ಇರುತ್ತೆ. ಅದನ್ನೆಲ್ಲ ಕಾಂಬಿನೇಷನ್ನೇ ಫಾರ್ಮ್ಸ್. ಅದನ್ನೆಲ್ಲ ಫಾರ್ಮ್ ಥ್ರೂ ನಾವು ಜಾವಾ ಲೇಯರಿಗೆ ಕಳಿಸ್ತೀವಿ. ಜಾವಾ ಲೇಯರ್ ಏನು ಮಾಡುತ್ತೆ, ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಿಕೊಂಡು ಫರ್ದರ್ ಪ್ರಾಸೆಸಿಂಗ್ಗೆ ಡೇಟಾಬೇಸ್ ಜೊತೆ ಕಮ್ಯುನಿಕೇಟ್ ಮಾಡಿ ಡೇಟಾಬೇಸಲ್ಲಿ ಸ್ಟೋರ್ ಮಾಡುತ್ತೆ. ಸೊ ಅದೇ ರೀತಿ ನಾವು ಥೈಮ್ ಲೀಫಲ್ಲಿ ಯಾವ ರೀತಿ ಫಾರ್ಮ್ಸ್ನ ಕ್ರಿಯೇಟ್ ಮಾಡ್ಬೋದು, ಯಾವ ರೀತಿ text boxes, radio buttons, check boxes ಎಲ್ಲ ಕ್ರಿಯೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. So let start with small small steps. Okay, ನಾವು ಒಂದೇ ಸರಿಗೆ ಎಲ್ಲ ಫಾರ್ಮ್ ಎಲಿಮೆಂಟ್ಸ್ನು ಕ್ರಿಯೇಟ್ ಮಾಡಿ ಕನ್ಫ್ಯೂಸ್ ಮಾಡ್ಕೊಳೋದು ಬೇಡ, ಸ್ಮಾಲ್ ಸ್ಮಾಲ್ ಸ್ಟೆಪ್ಸ್ನ ತೊಗೊಳ್ತಾ ಹೋಗೋಣ. ಓಕೆನಾ, ಸೊ ಫಸ್ಟ್ ರಿಕ್ವೈರ್ಮೆಂಟ್ಸ್ನ ಅರ್ಥ ಮಾಡ್ಕೊಳ್ಳೋಣ. ಅಸ್ಯೂಮ್ ಮಾಡ್ಕೊಳ್ಳಿ ನಾವು ಯಾವುದೋ ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ತಾ ಇದ್ದೀವಿ. ಓಕೆನಾ, let's say suppose ಏನೋ ಒಂದು ಇ ಕಾಮರ್ಸ್ ಅಪ್ಲಿಕೇಶನ್ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಕಾಂಟ್ಯಾಕ್ಟರ್ಸ್ ಅಂತ ಒಂದು ಫಾರ್ಮ್ ಇರುತ್ತೆ. ಓಕೆನಾ, ಕಾಂಟ್ಯಾಕ್ಟರ್ಸ್ ಪೇಜ್ ಇರುತ್ತೆ, contact dot H T M L. ಓಕೆನಾ, ಇದರಲ್ಲಿ ಒಂದು ಕಾಂಟ್ಯಾಕ್ಟ್ ಫಾರ್ಮ್ ಇರುತ್ತೆ. ಆ ಕಾಂಟ್ಯಾಕ್ಟ್ ಫಾರ್ಮಲ್ಲಿ let's say suppose ಒಂದು ಟೆಕ್ಸ್ಟ್ ಬಾಕ್ಸ್ ಇದೆ. ಓಕೆ, let's say suppose ಇದು ಟೆಕ್ಸ್ಟ್ ಬಾಕ್ಸು. ಇಲ್ಲಿ ಎಂಡ್ ಯೂಸರು ಒಂದು ಫುಲ್ ನೇಮ್ನ ಎಂಟರ್ ಮಾಡ್ತಾನೆ. ಒಂದು ಸಲ ಒಂದು ಫುಲ್ ನೇಮ್ ಎಂಟರ್ ಮಾಡಿದ ಮೇಲೆ ಅವನು ಸಬ್ಮಿಟ್ ಬಟನ್ ಇರುತ್ತೆ, ಆ ಸಬ್ಮಿಟ್ ಬಟನ್ನ ಎಂಟರ್ ಮಾಡ್ತಾನೆ. ಸೊ ಸಬ್ಮಿಟ್ ಬಟನ್ನ ಎಂಟರ್ ಮಾಡಿದಾಗ ನಾವೇನು ಮಾಡಬೇಕಪ್ಪ ಅಂತಂದರೆ ಯೂಸರ್ ಎಂಟರ್ ಮಾಡಿರೋ ಫುಲ್ ನೇಮ್ನ ಕ್ಯಾಪ್ಚರ್ ಮಾಡಿಬಿಟ್ಟು ನಾವು ಅದನ್ನು ಬ್ಯಾಕ್ ಎಂಡಿಗೆ ಕಳಿಸ್ಬೇಕಂದ್ರೆ ಜಾವಾ ಲೇಯರಿಗೆ ಕಳಿಸ್ಬೇಕು. ಸಪೋಸ್ ಇಲ್ಲಿ ನಮ್ಮ ಜಾವಾ ಲೇಯರ್ ಇದೆ. ಓಕೆನಾ, ಜಾವಾ ಅಪ್ಲಿಕೇಶನ್ ರನ್ ಆಗ್ತಾ ಇದೆ. ಓಕೆ, let's say suppose ಇಲ್ಲಿ ಅವರ್ ಕಂಟ್ರೋಲರ್ ಇದೆ. ಓಕೆನಾ, ಕಂಟ್ರೋಲರ್ ಇದೆ. ಓಕೆನಾ, ಕಂಟ್ರೋಲರಲ್ಲಿ ಒಂದು ಹ್ಯಾಂಡ್ಲರ್ ಮೆಥಡ್ ಇದೆ. Let's say suppose ಒಂದು ಹ್ಯಾಂಡ್ಲರ್ ಮೆಥಡ್ ಇದೆ. ಆ ಹ್ಯಾಂಡ್ಲರ್ ಮೆಥಡಿಗೆ ನಾವು ಮ್ಯಾಪಿಂಗ್ನ ಮಾಡಿರ್ತೀವಿ. ಈ ಒಂದು ಫಾರ್ಮ್ ಸಬ್ಮಿಟ್ ಆದಾಗ ಯಾವ ಹ್ಯಾಂಡ್ಲರ್ ಮೆಥಡ್ ಕಾಲ್ ಆಗಬೇಕು ಅಂತೇಳಿ. Suppose let's say suppose contact process ಅಂತಲೇ ಅಂದ್ಕೊಳ್ಳಿ. ಕಾಂಟ್ಯಾಕ್ಟ್ process. ಈ ಹ್ಯಾಂಡ್ಲರ್ ಮೆಥಡಲ್ಲಿ ನಾವು ಆ ಒಂದು ವ್ಯಾಲ್ಯೂನ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಅದನ್ನು ಡೇಟಾಬೇಸಸ್ಗೆ ಫರ್ದರ್ ಪ್ರಾಸೆಸಿಂಗ್ ಮಾಡ್ತೀವಿ. ಸೊ ಬಟ್ ನಾವು ಇನ್ನೂ ಡೇಟಾಬೇಸ್ ಜೊತೆ ಕಮ್ಯುನಿಕೇಟ್ ಮಾಡ್ತಿಲ್ದೇ ಇರೋದ್ರಿಂದ ಜಸ್ಟ್ ಅದನ್ನು ಅಲ್ಲೇ ನಾವು system dot out dot print L N ಮಾಡಿ ಅಲ್ಲೇ ಡಿಸ್ಪ್ಲೇ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಸಬ್ಮಿಟ್ ಮಾಡಿದಾಗ ಫಸ್ಟು ಆ್ಯಕ್ಷನ್ ಟ್ರಿಗರ್ ಆಗುತ್ತೆ, ಓಕೆನಾ? ಎಂಡ್ ಯೂಸರು ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡ್ತಾನೆ. ಕ್ಲಿಕ್ ಮಾಡಿದಾಗ ಆ್ಯಕ್ಷನ್ ಟ್ರಿಗರ್ ಆಗುತ್ತೆ. ಆ್ಯಕ್ಷನ್ ಟ್ರಿಗರ್ ಆದಾಗ ಏನಾಗುತ್ತೆ, ಒಂದು ಹೆಚ್ ಟಿ ಟಿ ಪಿ ರಿಕ್ವೆಸ್ಟ್ನ ನಾವು ಬ್ಯಾಕ್ ಎಂಡ್ ಲೇಯರ್ಗೆ ಕಳಿಸ್ತೀವಿ, ಓಕೆನಾ? ಒಂದು ಹೆಚ್ ಟಿ ಟಿ ಪಿ ರಿಕ್ವೆಸ್ಟ್ನ ಪಾಸ್ ಮಾಡ್ತೀವಿ, ಹೆಚ್ ಟಿ ಟಿ ಪಿ ರಿಕ್ವೆಸ್ಟ್ನ ಪಾಸ್ ಮಾಡ್ತೀವಿ. ಸೊ ನಾವು ಪ್ರತಿ ಸಲ ಹೆಚ್ ಟಿ ಟಿ ಪಿ ರಿಕ್ವೆಸ್ಟ್ನ ಪಾಸ್ ಮಾಡಿದಾಗ we have to pass one more thing, that is method. ಯಾವ ಮೆಥಡು ಅಂತ ನಾವು ಪ್ರೋಗ್ರಾಮಲ್ಲಿ ಡಿಸೈಡ್ ಮಾಡಬೇಕು. H T T P get method ಅಥವಾ H T T P post method ಅಂತೇಳಿ. ಗೆಟ್ ಮೆಥಡ್ ಪಾಸ್ ಮಾಡಿದ್ವಿ ಅಂತಂದರೆ ನಾವೇನು ಎಂಟರ್ ಮಾಡಿರ್ತೀವಲ್ಲ ಫಾರ್ಮ್ ಡೇಟಾ, ಅದು you are L ಅಲ್ಲೇ ಡಿಸ್ಪ್ಲೇ ಆಗುತ್ತೆ. ನಾವೇನಾದರೂ ಪೋಸ್ಟ್ ಮೆಥಡ್ನ ಮಾಡಿದ್ವಿ ಅಂತಂದರೆ ಅದು ರಿಕ್ವೆಸ್ಟ್ ಬಾಡಿ ಒಳಗಡೆ ಹೋಗುತ್ತೆ. ಪೋಸ್ಟ್ ಮೆಥಡಿಗೆ ಹಾಗೆಯೇ ಇನ್ನೊಂದು ಮೆಥಡ್ ಇದೆ ಹೆಚ್ ಟಿ ಟಿ ಪಿಯಲ್ಲಿ ಪುಟ್ ಮೆಥಡ್ ಅಂತೇಳಿ, ಓಕೆನಾ? ಅವೆರಡಕ್ಕೆ ಬಾಡಿ ಇರುತ್ತೆ ಯಾವಾಗಲೂ. ಆ ಬಾಡಿ ಒಳಗಡೆ ನಾವು ಕಳಿಸ್ಬೋದು, ಓಕೆನಾ? ಬಾಡಿ ಒಳಗಡೆ ಕಳಿಸಿದ್ವಿ ಅಂತಂದರೆ ಯಾರಿಗೂ ಆ ಡೇಟಾ ವಿಸಿಬಲ್ ಇರಲ್ಲ, ಅಂದರೆ you are L ಅಲ್ಲಿ ಆ ಡೇಟಾ ವಿಸಿಬಲ್ ಇರಲ್ಲ. ಸೊ ನಾವು ಡಿಸೈಡ್ ಮಾಡಬೇಕು ಇದನ್ನು, ನಾವು ವೆದರ್ ಯಾವುದು ಗೆಟ್ ಮೆಥಡ್ ಮಾಡಬೇಕು, ಪುಟ್ ಮೆ ಪೋಸ್ಟ್ ಮೆಥಡ್ ಮಾಡಬೇಕು ಅಂತೇಳಿ, ಓಕೆನಾ? ಸೊ ಅದಾದಮೇಲೆ ಹೆಚ್ ಟಿ ಟಿ ಪಿ ರಿಕ್ವೆಸ್ಟ್ನ ಕಳಿಸಿದಾಗ ಈ ಒಂದು ಹ್ಯಾಂಡ್ಲರ್ ಮೆಥಡಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ, ನಾನು ಮುಂಚೆನೇ ಹೇಳಿದ್ದೆ, ನಾವು ಪ್ರತಿ ಸಲ ಒಂದು ರಿಕ್ವೆಸ್ಟ್ನ ಪಾಸ್ ಮಾಡಿದಾಗ ಫಸ್ಟು ಅದು ಸರ್ವರಿಗೆ ಹೋಗುತ್ತೆ. ಸರ್ವರ್ ಏನು ಮಾಡುತ್ತೆ, H T P server Apache ಟಾಮ್ಗೆ servlet container ಅದು ಅದೇನು ಮಾಡುತ್ತೆ, ಆ ಹೆಚ್ ಟಿ ಟಿ ಪಿ ರಿಕ್ವೆಸ್ಟ್ ಆಬ್ಜೆಕ್ಟ್ನ H T P servlet request ಆಗಿ ಜಾವಾ ಆಬ್ಜೆಕ್ಟ್ ಆಗಿ ಕನ್ವರ್ಟ್ ಮಾಡುತ್ತೆ. ಸೊ ನಾವೇನು ಮಾಡ್ತೀವಿ ಇಲ್ಲಿ ಅಂತಂದರೆ, ಇಲ್ಲಿ ಒಂದು ಪ್ಯಾರಾಮೀಟರ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ಅದು H T T P servlet request, ಓಕೆನಾ? ಈ ಒಂದು ಪ್ಯಾರಾಮೀಟರ್ನ ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ. ಈ ಪ್ಯಾರಾಮೀಟರ್ ಒಳಗಡೆ ನಮಗೆ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಆ ರಿಕ್ವೆಸ್ಟ್ ಅಂದರೆ ನಾವು ಯು ಐಯಿಂದ ಕಳಿಸಿರೋ ಎಲ್ಲ ಇನ್ಫಾರ್ಮೇಷನ್ನು ನಮಗೆ ಈ ರಿಕ್ವೆಸ್ಟ್ ಆಬ್ಜೆಕ್ಟಲ್ಲಿ ಪ್ರೆಸೆಂಟ್ ಇರುತ್ತೆ. ಸೊ ನಾವೇನು ಮಾಡ್ತೀವಿ, ಈ ರಿಕ್ವೆಸ್ಟ್ ಆಬ್ಜೆಕ್ಟ್ನ ಇಟ್ಕೊಂಡು ಮೆಥಡ್ನ ಕಾಲ್ ಮಾಡ್ತೀವಿ, which is get parameter, ಓಕೆನಾ? ಗೆಟ್ ಪ್ಯಾರಾಮೀಟರ್ ಅಂತ ಒಂದು ಮೆಥಡ್ನ ಕಾಲ್ ಮಾಡ್ತೀವಿ. ಈ ಒಂದು ಪ್ಯಾರಾಮೀಟರ್ಗೆ ನಾವು ಯಾವ ಒಂದು ವ್ಯಾಲ್ಯೂನ ಬೇಕಾಗಿರುತ್ತಲ್ಲ ಆ ವ್ಯಾಲ್ಯೂ ನೇಮ್ನ ನಾವು ಪಾಸ್ ಮಾಡ್ಬೋದು, ಆ ಪ್ಯಾರಾಮೀಟರ್ನ ನಾವು ಪಾಸ್ ಮಾಡ್ಬೋದು. ಅಂದರೆ ಈ ಟೆಕ್ಸ್ಟ್ ಬಾಕ್ಸಿನ ಒಂದು ವ್ಯಾಲ್ಯೂ ಮತ್ತು ಈ ಟೆಕ್ಸ್ಟ್ ಬಾಕ್ಸಿಗೆ ನೇಮ್ ಮತ್ತು I ಡಿನ ಪಾಸ್ ಮಾಡಿರ್ತೀವಿ ನಾವು, ಐ ಡಿನ ಮತ್ತು ನೇಮ್ನ ಕೊಟ್ಟಿರ್ತೀವಿ. ಆ ನೇಮ್ನ ಸ್ಪೆಸಿಫೈ ಮಾಡಿ ನಾವು ವ್ಯಾಲ್ಯೂನ ಗೆಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಆ ಒಂದು ಟೆಕ್ಸ್ಟ್ ಬಾಕ್ಸಿಗೆ ನಾವು ಫುಲ್ ನೇಮ್ ಅಂತ ನೇಮ್ ಕೊಟ್ಟಿದ್ವಿ ಅಂತಂದರೆ, ಫುಲ್ ನೇಮ್ ನಾವಿಲ್ಲಿ ಈ ಒಂದು ಪ್ಯಾರಾಮೀಟರಿಗೆ ಪಾಸ್ ಮಾಡಿದ್ವಿ ಅಂತಂದರೆ ಇದು ನಮಗೇನು ವ್ಯಾಲ್ಯೂ ಕೊಡುತ್ತೆ, ಆ ಟೆಕ್ಸ್ಟ್ ಬಾಕ್ಸಲ್ಲಿ ಯೂಸರ್ ಎಂಟರ್ ಮಾಡಿರೋ ವ್ಯಾಲ್ಯೂ ನಮಗೆ ಸಿಗುತ್ತೆ. ಅದನ್ನು ನಾವು ಹಿಡ್ಕೊಂಡು ಡಿಸ್ಪ್ಲೇ ಮಾಡ್ಬೋದು, ಅಥವಾ ನಾವೇನಾದರೂ ಪಾಸ್ ಮಾಡೋದಿದ್ದರೆ ಡೇಟಾಬೇಸ್ ಲೇಯರ್ಗೆ ಡೇಟಾಬೇಸ್ ಲೇಯರ್ಗೆ ಪಾಸ್ ಮಾಡಿ ಅದನ್ನು ಸೇವ್ ಮಾಡ್ಬೋದು. ಬಟ್ ನಾವೇನು ಮಾಡೋಣ ಅಂತಂದರೆ ವಾಪಸ್ ಅದನ್ನು ನಾವು ಅಲ್ಲೇ ಕನ್ಸೋಲಲ್ಲೇ ಪ್ರಿಂಟ್ ಮಾಡೋಣ. ಹಾಗೆಯೇ ವಾಪಸ್ ಅದನ್ನು ಸೇಮ್ ಜಾವಾ Thymeleaf ಲೇಯರಿಗೆ ಕಳ್ಸೋಣ, ಅಂದರೆ Thymeleaf ಟೆಂಪ್ಲೇಟಿಗೆ ಕಳ್ಸೋಣ. ಕಾಂಟ್ಯಾಕ್ಟರ್ಸ್ ಫಾರ್ಮಲ್ಲೇ ನಾವು ಡಿಸ್ಪ್ಲೇ ಮಾಡೋಣ. ಸೊ ಫ್ಯೂಚರಲ್ಲಿ ಅಂದರೆ ಲೈಕ್ ನಾವು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಒಂದು thank you note ಕಳಿಸ್ತೀವಿ ಸಬ್ಮಿಟ್ ಆದಮೇಲೆ, thanks for submitting the form, we will get back to you as soon as possible ಅಂತೇಳಿ. ಬಟ್ ಫಾರ್ ನಾವು ನಾವೇನು ಮಾಡೋಣಪ್ಪ ಅಂತಂದರೆ ಇಲ್ಲೇ ಆ ಒಂದು ಟೆಕ್ಸ್ಟ್ನ ಡಿಸ್ಪ್ಲೇ ಮಾಡೋಣ, ಅಂದರೆ ಆ ಒಂದು ನೇಮ್ನ ಡಿಸ್ಪ್ಲೇ ಮಾಡೋಣ. ಫುಲ್ ನೇಮ್ ಯೂಸರ್ ಏನು ಎಂಟರ್ ಮಾಡಿರ್ತಾನೆ, let's suppose Bhushan enter ಮಾಡಿದ್ದ ಅಂತಂದರೆ ಇಲ್ಲಿ ಭೂಷಣ್ ಅಂತ ಏನಾದರೂ ಎಂಟರ್ ಮಾಡಿದ್ದ ಅಂತಂದರೆ ಆ ಭೂಷಣ್ ಅಂತ ನೇಮ್ನ ನಾವಿಲ್ಲಿ ಡಿಸ್ಪ್ಲೇ ಮಾಡೋಣ.
ಓಕೆ, ಫ್ಯೂಚರಲ್ಲಿ ಅದನ್ನು ನಾವು ಯಾವ ರೀತಿ ಬೇರೆ ಥರ ಡಿಸ್ಪ್ಲೇ ಮಾಡ್ಬೋದು, ಬೇರೆ ಫಾರ್ಮಿಗೆ ಬೇರೆ ಒಂದು ಪೇಜಿಗೆ ನ್ಯಾವಿಗೇಟ್ ಆಗಿ ಯಾವ ರೀತಿ ಆಗ್ಬೋದು ಅಂತ ಚೆಕ್ ಮಾಡೋಣ. ಬಟ್ ಫಾರ್ ನಾವು ಏನು ಮಾಡೋಣ, ಅಲ್ಲೇ ಕಾಂಟ್ಯಾಕ್ಟ್ ಪೇಜಲ್ಲೇ ನಾವು ಆ ಒಂದು ಫುಲ್ ನೇಮ್ ಏನು ಯೂಸರ್ ಸಬ್ಮಿಟ್ ಮಾಡಿರ್ತಾನಲ್ಲ ಫಾರ್ಮ್ ವ್ಯಾಲ್ಯೂಸ್ನ ಅದನ್ನು ಅಲ್ಲೇ ಡಿಸ್ಪ್ಲೇ ಮಾಡೋಣ. ಓಕೆನಾ? ಸೊ ನಮ್ಮ ಹ್ಯಾಂಡ್ಲರ್ ಮೆಥಡ್ ಒಳಗಡೆ ಏನು ಮಾಡ್ತೀವಿ, ಎಗೇನ್ ನಾವು ಈ ಬಂದಿರೋ ಪ್ಯಾರಾಮೀಟ್ರಿಂದ ಗೆಟ್ ಮಾಡಿರೋ ವ್ಯಾಲ್ಯೂನ ಎಗೇನ್ ಮಾಡೆಲಿಗೆ ಆ್ಯಡ್ ಮಾಡ್ತೀವಿ. ಮಾಡೆಲ್ ಅಂತ ಒಂದು ಆಬ್ಜೆಕ್ಟ್ ಇರುತ್ತಲ್ಲ, ಆ ಮಾಡೆಲಿಗೆ ಆ್ಯಡ್ ಮಾಡ್ತೀವಿ. ಆ ಮಾಡೆಲ್ನ ನಾವು ವಾಪಸ್ ಯು ಐ ಟೆಂಪ್ಲೇಟಿಗೆ ಕಳಿಸ್ತೀವಿ. ಯು ಐ ಟೆಂಪ್ಲೇಟಲ್ಲಿ ಆ ಮಾಡೆಲ್ನ ಆಕ್ಸೆಪ್ಟ್ ಮಾಡಿಕೊಂಡು ನಾವು ಅಲ್ಲೇ ಅದನ್ನು ವ್ಯಾಲ್ಯೂನ ಪ್ರಿಂಟ್ ಮಾಡ್ತೀವಿ. ಸೊ ಇದಿಷ್ಟು ಪ್ರಾಸೆಸ್. ಓಕೆನಾ? ಸೊ ನಿಮಗೆ ಪ್ರಾಸೆಸ್ ಅರ್ಥ ಆಗಿತ್ತು ಅಂತಂದರೆ ನಾವೇನು ಮಾಡೋಣ, ಕ್ವಿಕ್ಕಾಗಿ ಇಂಟೆಲಿಜೆ ಐಡಿಯಾಗೆ ಹೋಗ್ಬಿಟ್ಟು ಇದನ್ನು ಯಾವ ರೀತಿ ಅಚೀವ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. Let's move to IntelliJ IDEA. Okay, ನಾನು ಅಪ್ಲಿಕೇಶನ್ ಓಪನ್ ಮಾಡಿದ್ದೀನಿ. Local host eight zero eight ಜೀರೋಲ್ಲಿ application run ಆಗ್ತಿದೆ. ಕ್ವಿಕ್ಕಾಗಿ ಇಂಟೆಲಿಜೆ ಐಡಿಯಾನು ಓಪನ್ ಮಾಡ್ತೀನಿ. ಸೊ ಇಂಟೆಲಿಜೆ ಐಡಿಯಾದಲ್ಲಿ ಏನು ಮಾಡೋಣ ಅಂತಂದರೆ ಫಸ್ಟು ನಮ್ಮದು contactors dot H T M L ಪೇಜಿಗೆ ಹೋಗೋಣ. Contactors H T M L page ಇದೆ. ಸೊ ಇಲ್ಲೇ ಏನು ಮಾಡೋಣ ಅಂತಂದರೆ ಒಂದು ಫಾರ್ಮ್ನ ಕ್ರಿಯೇಟ್ ಮಾಡೋಣ. ಓಕೆ, ಸೊ ನಾನೇನು ಮಾಡ್ತೀನಿ, ಈ ಒಂದು ಕಾಂಟ್ಯಾಕ್ಟರ್ಸ್ ಆದಮೇಲೆ ಇನ್ನೊಂದು ಡಿವ್ನ ಕ್ರಿಯೇಟ್ ಮಾಡ್ತೀನಿ. ಈ ಡಿವಲ್ಲಿ ನಾನು ಫಾರ್ಮ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಫಾರ್ಮ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಫಾರ್ಮ್ ಕ್ರಿಯೇಟ್ ಮಾಡಿದಾಗ ನೋಡ್ಬೋದು ನಮಗೆ ಆ್ಯಕ್ಷನ್ ಅಂತ ಒಂದು ಆಟ್ರಿಬ್ಯೂಟ್ ಇದೆ. ಬಟ್ ಈ ಆಟ್ರಿಬ್ಯೂಟ್ ನಾವೇನು ಯೂಸ್ ಮಾಡಲ್ಲ, ಈ ಆಟ್ರಿಬ್ಯೂಟ್ ನಮಗೆ ಬೇಕಾಗಿಲ್ಲ. ಇದ್ರ ಬದಲಿ ನಾವು ಯಾವುದನ್ನು ಯೂಸ್ ಮಾಡ್ತೀವಪ್ಪ ಅಂತಂದರೆ T H colon action attribute, ಈ ಒಂದು ಆ್ಯಕ್ಷನ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ. Because ನಾವು Thymeleaf ಆಟ್ರಿಬ್ಯೂಟ್ನ ಯೂಸ್ ಮಾಡೋದ್ರಿಂದ ಇಲ್ಲಿ ನಾವು ಟಿ ಎಚ್ ಅಪೆಂಡ್ ಮಾಡಬೇಕು. ಸೊ ಅದನ್ನೇ ನಾವಿಲ್ಲಿ ನೇಮ್ ಸ್ಪೇಸಲ್ಲಿ ಕೂಡ ಮೆನ್ಷನ್ ಮಾಡಿದ್ದೀವಿ. ಓಕೆನಾ? Is equal to ನಾವಿಲ್ಲಿ ಯಾವ you are ಐಗೆ ನಾವು ಮ್ಯಾಪ್ ಮಾಡಬೇಕು ಅದನ್ನು ಈ ಒಂದು ಫಾರ್ಮ್ನ ಸಬ್ಮಿಟ್ ಮಾಡಿದಾಗ ಯಾವ U R I handler method call ಆಗಬೇಕು ಅಂತ ನಾವು ಡಿಸೈಡ್ ಮಾಡಬೇಕು. ಸೊ ಫಾರ್ ಎಕ್ಸಾಂಪಲ್ ನಾವು ಇನ್ನೂ ಯಾವುದೇ ಥರ ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡಿಲ್ಲದೆ ಇರೋದ್ರಿಂದ ನಾವೇ ಒಂದಕ್ಕೆ you are ಐನ ಅಸ್ಯೂಮ್ ಮಾಡ್ಕೊಂಡು ಕೊಡೋಣ. ಅದೇ you are ಐನ ನಾವು ಅಲ್ಲೂ ಕೂಡ ಜಾವಾ ಲೇಯರಲ್ಲೂ ಮ್ಯಾಪ್ ಮಾಡೋಣ. ಸೊ ಇಲ್ಲಿ ನಾವು ಏನು ಆ್ಯಕ್ಷನ್ ಏನು ಕೊಡ್ತೀವಪ್ಪ ಅಂತಂದರೆ ಒಂದು ಹೆಚ್ ರೆಫ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಯಾವ ರೀತಿ ಕೊಡ್ತೀವಲ್ಲ ಅದೇ ರೀತಿ ಆಟ್ the rate ಹಾಗೆಯೇ ಕರ್ಲಿ ಬ್ರೇಸಸ್ಸಲ್ಲಿ ನಾವು you are ಐನ ಪಾಸ್ ಮಾಡ್ತೀವಿ. ಸ್ಲ್ಯಾಶ್ ಇದಕ್ಕೆ ಲಿಂಕ್ ಎಕ್ಸ್ಪ್ರೆಷನ್ ಅಂತ ಕರಿತೀವಿ ನಾವು. Okay, slash suppose contact process ಅಂತ ಅಂದ್ಕೊಳ್ಳಿ. Contact process, this is the U R I. ನಾವೇನು ಮಾಡೋಣ, ಈಗ ಫಾರ್ಮ್ ಒಳಗಡೆಗೆ ಫಸ್ಟು ಒಂದು ಟೆಕ್ಸ್ಟ್ ಬಾಕ್ಸ್ನ ಕ್ರಿಯೇಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಾನು ಲೇಬಲ್ನ ಕ್ರಿಯೇಟ್ ಮಾಡ್ತೀನಿ. ಲೇಬಲ್ ಫಾರ್, ಇಲ್ಲಿ ಫಾರಿಗೆ ನಾವು ಆ ಇನ್ಪುಟ್ ಟೆಕ್ಸ್ಟ್ ಬಾಕ್ಸಿಗೆ ಕೊಟ್ಟಿರೋ ಐ ಡಿನ ನಾವಿಲ್ಲಿ ಸ್ಪೆಸಿಫೈ ಮಾಡ್ಬೋದು. ಓಕೆನಾ? ಸಪೋಸ್ ನಾನೇನು ಮಾಡ್ತೀನಿ, ಇದು ಫುಲ್ ನೇಮ್ ಆಗಿರೋದ್ರಿಂದ, ಅಂದರೆ ನಾನು ಕ್ರಿಯೇಟ್ ಮಾಡೋಕೆ ಹೊರಟಿರೋದು ಫುಲ್ ನೇಮ್ ಆಗಿರೋದ್ರಿಂದ ಫುಲ್ ನೇಮ್ ಅಂತ ಕೊಡ್ತೀನಿ. ಈ ಲೇಬಲ್ ಒಳಗಡೆಗೆ, ಸಾರಿ ಈ ಲೇಬಲ್ ಹಾಗೆ ಇರಲಿ, ಈ ಲೇಬಲ್ ಒಳಗಡೆಗೆ ನಾನು ಫುಲ್ ನೇಮ್ ಅಂತ ಟೈಪ್ ಮಾಡ್ತೀನಿ. ಓಕೆ, ಇದಾದಮೇಲೆ ನೆಕ್ಸ್ಟ್ ಏನು, input text box, input text box, input text type is equal to text. ಅದೇ ರೀತಿ ನೇಮ್, ನೇಮ್ ನೇಮ್ ಇಲ್ಲಿ ನಾನು ಏನಾದರೂ ಕೊಡ್ಬೋದು, ನಾನು ಫುಲ್ ನೇಮ್ ಅಂತ ಕೊಡ್ತಿದ್ದೀನಿ. ಅದೇ ರೀತಿ I D ಕೂಡ ನಾವು ಪಾಸ್ ಮಾಡ್ಬೋದು, I D full name. Okay, ಫೈನ್. ಸೊ ಇಲ್ಲಿ ಕೊಟ್ಟಿರೋ I D ಮತ್ತು ಫುಲ್ ನೇಮಿಗೆ ಕೊಟ್ಟಿರೋ ಫಾರ್ ಫಾರಿಗೆ ಕೊಟ್ಟಿರೋ ಲೇಬಲಲ್ಲಿ ಫಾರಿಗೆ ಕೊಟ್ಟಿರೋ full name both are same ಇರಬೇಕು, ಓಕೆನಾ? ಅವಾಗ ಏನಾಗುತ್ತೆ ಅಂತಂದರೆ ನಾವು ಈ ಫುಲ್ ಮೇಲ್ ಫುಲ್ ನೇಮ್ ಮೇಲೆ ನಾವು ಏನಾದರೂ ಕ್ಲಿಕ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತಂದರೆ ಈ ಒಂದು ಇನ್ಪುಟ್ ಟೆಕ್ಸ್ಟ್ ಬಾಕ್ಸು ಫೋಕಸ್ ಆಗುತ್ತೆ. ಬೇಕಿದ್ರೆ ಅದನ್ನು ಟೆಸ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತೀನಿ, ಒಂದು ಜಸ್ಟ್ ಕ್ವಿಕ್ಕಾಗಿ ಒಂದು ಬಟನ್ ಕೂಡ ಕ್ಲಿಕ್ ಕ್ರಿಯೇಟ್ ಮಾಡಿಬಿಡ್ತೀನಿ, submit button, input colon submit. Okay, submit, oops, submit value ನಾನೇನು ಮಾಡ್ತೀನಿ, ಸಬ್ಮಿಟ್ ಅಂತಲೇ ಕೊಡ್ತೀನಿ. ಓಕೆ, ಇದಾದಮೇಲೆ ಜಸ್ಟ್ ಸೇವ್ ಮಾಡೋಣ. ಸೇವ್ ಮಾಡಾದ್ಮೇಲೆ ಇಲ್ಲಿ ನಾವು H T T P form ಅಂದರೆ ಲೈಕ್ ಫಾರ್ಮ್ ಕ್ರಿಯೇಟ್ ಮಾಡ್ಬೇಕಾದ್ರೆ ನಾನು ಮೆಥಡ್ ಕೂಡ ಕೊಡಬೇಕು ಅಂತ ಹೇಳಿದೆ. ನೀವೇನಾದರೂ ಮೆಥಡ್ ಸ್ಪೆಸಿಫೈ ಮಾಡಲಿಲ್ಲ ಅಂತಂದರೆ ಬೈ ಡಿಫಾಲ್ಟ್ ಆಗೋದು ಗೆಟ್ ಮೆಥಡ್ ಆಗಿರುತ್ತೆ, ಓಕೆನಾ? ಸೊ ನಾನೇನು ಮಾಡ್ತೀನಿ, ಮೆಥಡ್ ಓಕೆ ಅದನ್ನು ಏನೂ ಕೊಡೋದು ಬೇಡ, ಹಾಗೆ ಟೆಸ್ಟ್ ಮಾಡೋಣ, ಓಕೆನಾ? ಸೇವ್ ಮಾಡೋಣ. ಸೊ ನಾವೇನು ಮಾಡ್ತೀವಿ ಈಗ ಈ ಒಂದು ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಬ್ರೌಸರಿಗೆ ಹೋಗೋಣ. ಬ್ರೌಸರಲ್ಲಿ ಜಸ್ಟ್ ರಿಲೋಡ್ ಮಾಡಿ ಕಾಂಟ್ಯಾಕ್ಟರ್ಸಿಗೆ ಹೋಗೋಣ. ಫಾರ್ಮ್ ಕ್ರಿಯೇಟ್ ಆಗಿದೆ, ಓಕೆನಾ? ಸೊ ಈಗ ಫಾರ್ಮಲ್ಲಿ ನಾನು ಜಸ್ಟ್ ಫುಲ್ ಮೇಲ್ ಮೇಲೆ ಕ್ಲಿಕ್ ಮಾಡ್ತೀನಿ, ನೋಡ್ಬೋದು ನಿಮಗೆ ಆ ಟೆಕ್ಸ್ಟ್ ಬಾಕ್ಸ್ ಓವರ್ ಆಯಿತು. ಇದು ಯಾಕೆ ಈ ರೀತಿ ಆಯಿತು ಅಂತಂದರೆ ನಾವಿಲ್ಲಿ ಲೇಬಲ್ಲಿಗೆ ಫಾರ್ ಆಟ್ರಿಬ್ಯೂಟ್ ಕೊಟ್ಟಿದ್ದೀವಲ್ಲ, ಈ ಫಾರ್ ಆಟ್ರಿಬ್ಯೂಟಿಗೆ ಫುಲ್ ನೇಮ್ ಏನು ಕೊಟ್ಟಿದ್ದೀವಲ್ಲ ಅದೇ ಫುಲ್ ನೇಮ್ ಅದೇ ವ್ಯಾಲ್ಯೂನೇ ನಾವು ಇಲ್ಲಿ ಐ ಡಿಗೂ ಕೊಡಬೇಕು. ಅವಾಗ ಏನಾಗುತ್ತೆ ಅಂತಂದರೆ ನಾವು ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಆಟೋಮ್ಯಾಟಿಕ್ಕಾಗಿ ಆ ಒಂದು ಇನ್ಪುಟ್ ಟೆಕ್ಸ್ಟ್ ಬಾಕ್ಸ್ ಕೂಡ ಫೋಕಸ್ ಆಗುತ್ತೆ. ಓಕೆ, ಈಗೇನು ಮಾಡೋಣ ಅಂತಂದರೆ ಇದರೊಳಗಡೆಗೆ ವ್ಯಾಲ್ಯೂನ ಎಂಟರ್ ಮಾಡ್ತೀನಿ. ಸಬ್ಮಿಟ್ ಮಾಡಿದಾಗ ಓಕೆ ನೋಡ್ಬೋದು ನೀವು, you of course ನಮಗೆ ಫೋರ್ ಓ ಫೋರ್ ಬರ್ತಿದೆ. ಏನಕ್ಕೆ ಅಂತಂದರೆ ನಾವು ಯಾವುದೇ ಥರ ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡಿಲ್ಲ. ಬಟ್ ಬೈ ಡಿಫಾಲ್ಟಾಗಿ ನೀವು ನೋಡ್ಬೋದು value full name is equal to Bhushan ಅಂತ ಪಾಸ್ ಆಗ್ತದೆ. ಸೊ ಇದೇನಿದು ಕ್ವೇರಿ ಪ್ಯಾರಮ್ಸ್ ಇದು, ಹೌದಾ? ಸೊ ನಾವು ಗೆಟ್ ಮೆಥಡ್ನ ಯೂಸ್ ಮಾಡಿದಾಗ automatically H T P get method use ಮಾಡಿದಾಗ ಎಲ್ಲ ವ್ಯಾಲ್ಯೂಸು you are L ಅಲ್ಲಿ ಅಪೆಂಡ್ ಆಗಿ ಪಾಸ್ ಮಾಡ್ತೀವಿ, ಓಕೆನಾ? ಸೊ ಕ್ವಶನ್ ಮಾರ್ಕ್ ಆದಮೇಲೆ ಡಿಸ್ಪ್ಲೇ ಆಗ್ತಿದೆ, ಕ್ವೇರಿ ಪ್ಯಾರಮ್ಸ್ ಅಂತ ಕರಿತೀವಿ ಇದಕ್ಕೆ. ಆಲ್ರೆಡಿ ನಾವು ಕ್ವೇರಿ ಪ್ಯಾರಮ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಓಕೆನಾ? ಸೊ ಬೈ ಡಿಫಾಲ್ಟಾಗಿ ನಾವು ಫಾರ್ಮಿಗೆ ಏನೂ ಕೊಡಲಿಲ್ಲ ಅಂತಂದರೆ ಅದು H T P get method ಇರುತ್ತೆ. ಬಟ್ ನಮಗೆ ಗೆಟ್ ಮೆಥಡ್ ಆ್ಯಡ್ ಮಾಡೋದು ಬೇಡ, ಫಾರ್ಮಿಗೆಲ್ಲ ನಾವು ಗೆಟ್ ಮೆಥಡ್ನ ಯಾವತ್ತೂ ಆ್ಯಡ್ ಮಾಡಬಾರ್ದು, unless it is a very minimal, ಅಂದರೆ ಅದೇನಾದರೂ ಕ್ರೂಷಿಯಲ್ ಡೇಟಾ ಇರಲಿಲ್ಲ ಅಂತಂದರೆ ಮಾತ್ರ ನಾವು ಆ್ಯಡ್ ಮಾಡ್ತೀವಿ. Let's say suppose ಎಲ್ಲಿ ನಾವು ಯೂಶಲಿ ಪಾಸ್ ಮಾಡ್ತೀವಿ ಫಾರ್ಮಲ್ಲಿ ಅಂತಂದರೆ ಒಂದು ಫಿಲ್ಟರ್ ಫಾರ್ಮ್ ಕ್ರಿಯೇಟ್ ಮಾಡಿರ್ತೀವಿ, ಸರ್ಚ್ ಫಾರ್ಮ್ ಕ್ರಿಯೇಟ್ ಮಾಡಿರ್ತೀವಿ, ಅಂಥದ್ರಲ್ಲಿ ಮಾತ್ರ ನಾವು ಪಾಸ್ ಮಾಡ್ತೀವಿ, ಓಕೆನಾ? ಸೊ ಇಲ್ಲಿ ನಾವು ಏನೋ ಒಂದು ಸೆನ್ಸಿಟಿವ್ ಇನ್ಫಾರ್ಮೇಷನ್ ಪಾಸ್ ಮಾಡ್ತಿರ್ತೀವಿ, ಪಾಸ್ವರ್ಡ್ ಪಾಸ್ ಮಾಡ ಪಾಸ್ ಮಾಡ್ತಿರೋದಾಗ್ಬೋದು, ಅಥವಾ ಏನೋ ಒಂದು ಯೂಸರ್ ಡೇಟ್ ಆಫ್ ಬರ್ತ್ನ ಪಾಸ್ ಮಾಡ್ತಿರ್ತೀವಿ, ಮೊಬೈಲ್ ನಂಬರ್ ಪಾಸ್ ಮಾಡ್ತಿರ್ತೀವಿ, ಅದನ್ನೆಲ್ಲ ನಾವು you are L ಅಲ್ಲಿ ಡಿಸ್ಪ್ಲೇ ಮಾಡಬಾರ್ದು. ಸೊ ಅದಕ್ಕೋಸ್ಕರ ನಾವೇನು ಮಾಡೋಣ ಅಂತಂದರೆ ಇದನ್ನು H T T P post method ಮಾಡೋಣ. ಮೆಥಡ್ ನೀವು ನೋಡ್ಬೋದು ಗೆಟ್ ಮತ್ತು ಪೋಸ್ಟ್ ಎರಡು ಮೆಥಡ್ ಇದೆ. ಸೊ ನಾವು ಪೋಸ್ಟ್ ಮೆಥಡ್ನ ಯೂಸ್ ಮಾಡೋಣ ಅಷ್ಟೇ. ಇದನ್ನು ಸೇವ್ ಮಾಡಿ ಈಗ ವಾಪಸ್ ನಾನು ಬ್ಯಾಕ್ ಹೋಗೋಣ. ಜಸ್ಟ್ ಒಂದೆರಡು ಸಲ ರಿಫ್ರೆಶ್ ಮಾಡಿ ವಾಪಸ್ ಕಾಂಟ್ಯಾಕ್ಟರ್ಸಿಗೆ ಹೋಗೋಣ. ಈಗ ನಾನೇನು ಮಾಡ್ತೀನಿ, ಭೂಷಣ್ ಅಂತ ಎಂಟರ್ ಮಾಡ್ತೀನಿ ಫುಲ್ ನೇಮು. ಸಬ್ಮಿಟ್ ಮಾಡಿದಾಗ ನೋಡ್ಬೋದು ಕಾಂಟ್ಯಾಕ್ಟ್ ಪ್ರೊಸೆಸ್ಸಿಗೆ ಹೋಗಿದೆ, ಬಟ್ you are L ಅಲ್ಲಿ ಯಾವುದೇ ಥರದ ನಾವು ವ್ಯಾಲ್ಯೂನ ಡಿಸ್ಪ್ಲೇ ಮಾಡ್ತಾ ಇಲ್ಲ. ಓಕೆನಾ? ಸೊ ನಾವು ಏನು ಇನ್ಪುಟ್ಟಲ್ಲಿ ಪಾಸ್ ಮಾಡಿದ್ವಲ್ಲ, ಅಂದರೆ ಇನ್ಪುಟ್ ಟೆಕ್ಸ್ಟ್ ಬಾಕ್ಸಲ್ಲಿ ಕೊಟ್ಟಿರೋ ವ್ಯಾಲ್ಯೂಸ್ ನಾವು you are L pass ಮಾಡ್ತಿಲ್ಲ. ಸೊ ಪೋಸ್ಟ್ ಮೆಥಡ್ ಯೂಸ್ ಮಾಡಿದಾಗ ಎಲ್ಲ ವ್ಯಾಲ್ಯೂಸ್ನ ನಾವು ಬಾಡಿ ಒಳಗಡೆ ಕಳಿಸ್ತೀವಿ, ರಿಕ್ವೆಸ್ಟ್ ಬಾಡಿ ಒಳಗಡೆ. You are L ಅಲ್ಲಿ ಯಾವುದೇ ಥರ ವ್ಯಾಲ್ಯೂಗಳು ಡಿಸ್ಪ್ಲೇ ಆಗಿರಲ್ಲ. ಓಕೆ, ಈಗೇನು ಮಾಡೋಣ ಅಂತಂದರೆ ಪಾಸೇನೋ ಮಾಡ್ತಾ ಇದ್ದೀವಿ. ಸೊ ಅದನ್ನು ನಾವು ಕ್ಯಾಪ್ಚರ್ ಮಾಡಬೇಕು. ಕ್ಯಾಪ್ಚರ್ ಮಾಡಬೇಕು ಅಂತಂದರೆ ಫಸ್ಟ್ ಈ ಒಂದು you are ಐನ ನಾವು ಒಂದು ಹ್ಯಾಂಡ್ಲರ್ ಮೆಥಡಿಗೆ ಮ್ಯಾಪ್ ಮಾಡಬೇಕು. ಅದಕ್ಕೇನು ಮಾಡೋಣ, ವಾಪಸ್ ನಮ್ಮ ಹೋಮ್ ಕಂಟ್ರೋಲರಿಗೆ ಹೋಗೋಣ. ಹೋಮ್ ಕಂಟ್ರೋಲರಲ್ಲಿ ನಾನು ಮೆಥಡ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಮೆಥಡ್ನ ಕ್ರಿಯೇಟ್ ಮಾಡೋಣ. ಇದು ಯಾವುದು? ಪೋಸ್ಟ್ ಮ್ಯಾಪಿಂಗ್ ಇದು. ಓಕೆ, ಸೊ ಗೆಟ್ ಮ್ಯಾಪಿಂಗ್ ಥರನೇ ಪೋಸ್ಟ್ ಮ್ಯಾಪಿಂಗು ಇದೆ. ಸೊ ಇಂಟರ್ನಲಿ ಇದು ಏನು ಯೂಸ್ ಮಾಡುತ್ತೆ? ಸೊ ನೀವು ಇದರ ಪೋಸ್ಟ್ ಮ್ಯಾಪಿಂಗ್ ಒಳಗಡೆ ಹೋದ್ರಿ ಅಂತಂದರೆ ಚೆಕ್ ಮಾಡ್ಬೋದು. It is also using request mapping. ಓಕೆನಾ? ರಿಕ್ವೆಸ್ಟ್ ಮ್ಯಾಪಿಂಗ್ ಯೂಸ್ ಮಾಡ್ತಿರುತ್ತೆ, but method request method post post ಮೆಥಡ್ನ ನಾವು ಯೂಸ್ ಮಾಡ್ತೀವಿ. ಇಷ್ಟು ದೊಡ್ಡ ಅನೋಟೇಷನ್ನ ಬರೆಯೋದ್ರ ಬದಲು ನಾವು ಶಾರ್ಟ್ ಹ್ಯಾಂಡ್ ಅನೋಟೇಷನ್ನ ಯೂಸ್ ಮಾಡ್ತಿದ್ವಿ, that is post mapping annotation. ಇಲ್ಲಿ ನಾನು you are ಐನ ಪಾಸ್ ಮಾಡ್ತೀನಿ, which is contact process. Okay, ಈಗೇನು ಮಾಡೋಣ ಅಂತಂದರೆ ಇಲ್ಲಿ ನಾನು ಪ್ರಾಸೆಸ್ ಕಾಂಟ್ಯಾಕ್ಟ್ ಫಾರ್ಮ್ ಅಂತ ಒಂದು ಮೆಥಡ್ನ ಕ್ರಿಯೇಟ್ ಮಾಡ್ತೀನಿ. ಇದು ಮಾಡೆಲ್ ಹಾಗೇ ಇರಲಿ. ಇಲ್ಲಿ ನಾವು ಯಾವುದೇ ಥರ ಪಾತ್ ವೇರಿಯೇಬಲ್ ಯಾವುದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಇನ್ಸ್ಟೆಡ್ ನಾವೇನು ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಅಂತಂದರೆ H T T P servlet request ನೋಡ್ಬೋದು. H T T P servlet request. ಓಕೆನಾ? Jakarta dot servlet dot H T P ಈ ಮೆಥಡ್ನ ಅಕ್ಸೆಪ್ಟ್ ಮಾಡ್ಕೊತೀವಿ. ಓಕೆನಾ? ರಿಕ್ವೆಸ್ಟ್. ಓಕೆನಾ? ಈ ರಿಕ್ವೆಸ್ಟ್ ಆಬ್ಜೆಕ್ಟಲ್ಲಿ ನಾವು ಪ್ಯಾರಾಮೀಟರ್ನ ಗೆಟ್ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಫಸ್ಟ್ ಇದನ್ನೆಲ್ಲ ರಿಮೂವ್ ಮಾಡಿಬಿಡ್ತೀನಿ, ಇದು ಯಾವುದು ಬೇಡ ನನಗೆ. ಏನು ಮಾಡೋಣ ಅಂತಂದರೆ ರಿಕ್ವೆಸ್ಟ್ ಡಾಟ್ ಗೆಟ್ ಪ್ಯಾರಾಮೀಟರ್. ಓಕೆನಾ? ನೋಡಿ, ಗೆಟ್ ಪ್ಯಾರಾಮೀಟರ್ ಅಂತ ಒಂದು ಮೆಥಡ್ ಇದೆ. ಇದು ಸ್ಟ್ರಿಂಗನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಸೊ ನಾವಿಲ್ಲಿ ಸ್ಟ್ರಿಂಗ್ ಏನು ಪಾಸ್ ಮಾಡಬೇಕಪ್ಪ ಅಂತಂದರೆ ನಾವಿಲ್ಲಿ ಸ್ಟ್ರಿಂಗ್ ಏನು ಪಾಸ್ ಮಾಡಬೇಕಪ್ಪ ಅಂತಂದರೆ let's go to ಫಾರ್ಮಿಗೆ ಹೋಗೋಣ. ಇಲ್ಲಿ ಫಾರ್ಮಲ್ಲಿ ನಾವು ಏನು ಇನ್ಪುಟ್ ಟೆಕ್ಸ್ಟಿಗೆ ನಾವಿಲ್ಲಿ ನೇಮ್ನ ಕೊಟ್ಟಿರ್ತೀವಲ್ಲ, ನೇಮಿಗೆ ಒಂದು ವ್ಯಾಲ್ಯೂ ಕೊಟ್ಟಿರ್ತೀವಲ್ಲ, ಈ ವ್ಯಾಲ್ಯೂನ ನಾವಲ್ಲಿ ಪಾಸ್ ಮಾಡಬೇಕು. ಓಕೆನಾ? ಫುಲ್ ನೇಮ್ ಅಂತ ಕೊಟ್ಟಿದ್ವಿ ನಾವು, ಈ ಫುಲ್ ನೇಮ್ನ ನಾವಿಲ್ಲಿ ಪಾಸ್ ಮಾಡೋಣ. ಓಕೆ, ಫುಲ್ ನೇಮ್ನ ಪಾಸ್ ಮಾಡೋಣ. ನಾವು ಪಾಸ್ ಮಾಡಿದಾಗ ನಮಗೆ ಅದನ್ನು ಒಂದು ವೇರಿಯೇಬಲಲ್ಲಿ ಸ್ಟೋರ್ ಮಾಡ್ಬೋದು, ಸ್ಟ್ರಿಂಗ್ ಫುಲ್ ನೇಮ್. ಓಕೆ, ಈಗ ಬೇಕಂದರೆ ಅದನ್ನು ನಾವು ಡಿಸ್ಪ್ಲೇ ಮಾಡೋಣ, ಪ್ರಿಂಟಿಂಗ್ ಫುಲ್ ನೇಮ್. ಓಕೆ, ಆ ಫುಲ್ ನೇಮ್ ಫುಲ್ ನೇಮ್ನ ಕನ್ಕ್ಯಾಟೇಟ್ ಮಾಡೋಣ. ಸೊ ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋಣ, ವಾಪಸ್ ಫಸ್ಟು ಇಲ್ಲಿಗೆ ಇರಲಿ. ಓಕೆನಾ? ಸೇವ್ ಮಾಡೋಣ. ಬಟ್ ನಾವು ಸ್ಟ್ರಿಂಗ್ನ ರಿಟರ್ನ್ ಮಾಡಬೇಕಾಗಿರೋದ್ರಿಂದ ನಾನೇನು ಮಾಡ್ತೀನಿ, ರಿಟರ್ನ್ ಕಾಂಟ್ಯಾಕ್ಟರ್ಸ್ ಫಾರ್ಮ್ನ ರಿಟರ್ನ್ ಮಾಡ್ಬೋದು. ಬಟ್ ಅದಕ್ಕೆ ನಾನು ನಾನೇನು ಮಾಡ್ತೀನಿ, ವಾಪಸ್ ನಮ್ಮ ಕಾಂಟ್ಯಾಕ್ಟರ್ಸ್ ಪೇಜಿಗೆ ಹೋಗೋಣ.
ಎಲ್ಲಿದೆ ನಮ್ಮ ಕಾಂಟ್ಯಾಕ್ಟರ್ಸ್ ಪೇಜು? ಓಕೆನಾ, ಈ ಪೇಜಿಗೆ ನಾವು ನ್ಯಾವಿಗೇಟ್ ಆಗ್ಬೋದು. ಓಕೆನಾ, ಈ ಪೇಜಿಗೆ ನ್ಯಾವಿಗೇಟ್ ಮಾಡಬೇಕು ನ್ಯಾವಿಗೇಟ್ ಆಗಬೇಕು ಅಂದರೆ ಈ ಒಂದು ಹ್ಯಾಂಡ್ಲರ್ ಮೆಥಡಿಗೆ ನಾವು ನ್ಯಾವಿಗೇಟ್ ಆಗಬೇಕು ಅಂತಂದರೆ ನಾವೇನು ಮಾಡೋಣ ಅಂತಂದರೆ ಇಲ್ಲಿ ಜಾವಾದಲ್ಲಿ ನಾವು ರೀಡೈರೆಕ್ಟ್ ಅಂತ ಯೂಸ್ ಮಾಡ್ಬೋದು. ಓಕೆನಾ, ರೀಡೈರೆಕ್ಟ್ ಕೋಲನ್ ಸ್ಲ್ಯಾಶ್ ಆ ಒಂದು you are ಐನ ನಾವು ಸ್ಪೆಸಿಫೈ ಮಾಡ್ಬೋದು. ಯಾವುದು? ಕಾಂಟ್ಯಾಕ್ಟ್ ಅಸ್, ಕಾಂಟ್ಯಾಕ್ಟ್ ಅಸ್ ಅಲ್ವಾ ಅದು? Okay, contact hyphen us, contact hyphen us. So ನಾವು ಈ ಒಂದು you are ಐನ ಪಾಸ್ ಮಾಡಿದ್ವಿ, redirect colon slash contact us ಈ ಒಂದು you are ಐನ ಪಾಸ್ ಮಾಡಿದ್ವಿ ಅಂತಂದರೆ ಆಟೋಮ್ಯಾಟಿಕಲಿ ಈ ಒಂದು ಮೆಥಡ್ ಕಾಲ್ ಆಗುತ್ತೆ. Okay, show contact us page display ಆಗುತ್ತೆ. ಓಕೆ, ನಾವೇನು ಮಾಡೋಣ ಈಗ ಅಂತಂದರೆ ಇದನ್ನು ಸೇವ್ ಮಾಡೋಣ. ಸೇವ್ ಮಾಡಿಬಿಟ್ಟು ವಾಪಸ್ ಬ್ರೌಸರಿಗೆ ಹೋಗೋಣ. ಓಕೆ, ಜಸ್ಟ್ ಒಂದೆರಡು ಸಲ ರಿಫ್ರೆಶ್ ಮಾಡಿ ಕಾಂಟ್ಯಾಕ್ಟರ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಾನೇನು ಮಾಡ್ತೀನಿ, ಜಸ್ಟ್ ಇದನ್ನು ರಿಮೂವ್ ಮಾಡಿಬಿಡೋಣ. ನಮ್ಮ ಕನ್ಸೋಲಿಗೆ ಹೋಗೋಣ. ಕನ್ಸೋಲಲ್ಲಿ ಎಲ್ಲ ಕ್ಲಿಯರ್ ಮಾಡ್ತೀನಿ. ಈಗ ಬ್ಯಾಕ್ ಹೋಗ್ಬಿಟ್ಟು ಮತ್ತೆ ಕಾಂಟ್ಯಾಕ್ಟರ್ಸಿಗೆ ಬಂದು ಜಸ್ಟ್ ಏನು ಮಾಡೋಣ, ನಾನು ವ್ಯಾಲ್ಯೂನ ಎಂಟರ್ ಮಾಡ್ತೀನಿ, ಭೂಷಣ್ ಸಿರ್ಗೂರ್ ಅಂತೇಳಿ. ಸಬ್ಮಿಟ್ ಕೊಟ್ಟಾಗ ಸಬ್ಮಿಟ್ ಆಯಿತು. ವಾಪಸ್ ನಾವು ಕಾಂಟ್ಯಾಕ್ಟರ್ಸ್ ಪೇಜಿಗೆ ಬಂದ್ವಿ. ಯಾಕಂದರೆ ಆ ಹ್ಯಾಂಡ್ಲರ್ ಮೆಥಡ್ ಒಳಗೆ ನಾವು ರಿಟರ್ನ್ ಬರೆದಿದ್ವಿ, ಏನಂತಂದರೆ ರೀಡೈರೆಕ್ಟ್ ಬ್ಯಾಕ್ ಇಟ್ಟು ಸ್ಲ್ಯಾಶ್ ಕಾಂಟ್ಯಾಕ್ಟರ್ಸ್ ಅಂತೇಳಿ. ಸೊ ನಾವು ಸ್ಲ್ಯಾಶ್ ಕಾಂಟ್ಯಾಕ್ಟರ್ಸ್ ಪೇಜಿಗೆ ವಾಪಸ್ ರೀಡೈರೆಕ್ಟ್ ಆಗಿದ್ದೀವಿ. ಈಗ ಪ್ರಿಂಟ್ ಆಗಿದೆ ನೋಡೋಣ value. Okay, printing the full name Bhushan Sirgur ಅಂತ ಪ್ರಿಂಟ್ ಮಾಡ್ತಿದ್ದೀವಿ. ಓಕೆ, ಈಗ ನಾವು ಏನೋ ಪ್ರಿಂಟ್ ಏನೋ ಮಾಡ್ತಾ ಇದೀವಿ, ಬಟ್ ನಾವು ಇದನ್ನು ವಾಪಸ್ಸು ತಿರ್ಗಾ ನಾವು ಯು ಐ ಲೇಯರ್ಗೆ ಸೆಂಡ್ ಮಾಡೋಣ. ಅದಕ್ಕೇನು ಮಾಡೋಣ ಅಂತಂದರೆ ನಾವು ಇಲ್ಲೇ ಈ ಫುಲ್ ನೇಮ್ ಕೆಳಗಡೆಗೆ ಜಸ್ಟ್ ಬ್ಯಾಕ್ ಬಟನ್ ಮೇಲ್ಗಡೆನೆ ಒಂದು ಟೆಕ್ಸ್ಟ್ ಬರೆಯೋಣ, full name colon whatever the full name ನಾವು ಎಂಟರ್ ಮಾಡಿರ್ತೀವಲ್ಲ ಅದನ್ನು ಡಿಸ್ಪ್ಲೇ ಮಾಡಬೇಕು. ಅದಕ್ಕೇನು ಮಾಡೋಣ ಅಂತಂದರೆ ಕಾಂಟ್ಯಾಕ್ಟರ್ಸ್ ಡಾಟ್ ಹೆಚ್ ಟಿ ಎಮ್ ಎಲ್ಲಿಗೆ ಹೋಗೋಣ. ಇಲ್ಲೇನು ಮಾಡೋಣ ಅಂತಂದರೆ ಜಸ್ಟ್ ಇನ್ನೊಂದು ಡಿವ್ನ ಕ್ರಿಯೇಟ್ ಮಾಡ್ತೀನಿ. ಇಲ್ಲೇನು ಮಾಡೋಣ ಅಂತಂದರೆ ನಾನು ಫುಲ್ ನೇಮ್ ಕೋಲನ್, ಈಗ ಫುಲ್ ನೇಮ್ನ ಡಿಸ್ಪ್ಲೇ ಮಾಡೋದಕ್ಕೆ ನಾನು ಸ್ಪ್ಯಾನ್ ಟ್ಯಾಗ್ನ ಯೂಸ್ ಮಾಡ್ತೀನಿ. ಇಲ್ಲಿ same T H colon text is equal to dollar ಮಾಡೆಲಿಂದ ನಾನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಅದಕ್ಕೆ ಫಸ್ಟು ಮಾಡೆಲಿಗೆ ಡೇಟಾನ ಆ್ಯಡ್ ಮಾಡೋಣ. ಓಕೆ, ನಾನು ಮಾಡೆಲ್ನ ಇಂಜೆಕ್ಟ್ ಮಾಡಿದ್ದೀನಿ ಇಲ್ಲಿ. ಸೊ ಆ ಮಾಡೆಲ್ಗೆ ಆಟ್ರಿಬ್ಯೂಟ್ನ ಆ್ಯಡ್ ಮಾಡೋಣ. Model dot add attribute key value ಪೇರ್ನ ನಾನು ಕೊಡಬೇಕು. ಕೀ ಏನು ಕೊಡ್ತೀನಿ ನಾನು, ಫುಲ್ ನೇಮ್. ಅದಾದಮೇಲೆ ನಾನೇನು ಮಾಡ್ತೀನಿ, ಫುಲ್ ನೇಮ್ ಆದಮೇಲೆ ವಾಪಸ್ ನಾನು what you call full name ನಾವೇನು ಅಕ್ಸೆಪ್ಟ್ ಮಾಡ್ಕೊತಿದ್ದೀವಲ್ಲ ಇಲ್ಲಿ ಕ್ರಿಯೇಟ್ ಮಾಡ್ತಿದ್ದೀನಲ್ಲ ಇಲ್ಲಿ ವೇರಿಯೇಬಲ್, ಅದನ್ನೇ ಪಾಸ್ ಮಾಡ್ತಿದ್ದೀನಿ. ಓಕೆ, ಈಗ ಸೇವ್ ಮಾಡ್ತೀನಿ. ವಾಪಸ್ ನಮ್ಮ ಕಾಂಟ್ಯಾಕ್ಟರ್ಸ್ ಡಾಟ್ ಹೆಚ್ ಟಿ ಎಮ್ ಎಲ್ಲಿಗೆ ಹೋಗೋಣ. ಇಲ್ಲೇನು ಮಾಡ್ತೀನಿ ನಾನು, ಕರ್ಲಿ ಬ್ರೇಸಸಲ್ಲಿ ಫುಲ್ ನೇಮ್ನ ಎಂಟರ್ ಮಾಡ್ತೀನಿ, ಫುಲ್ ನೇಮ್. ಓಕೆ, ಇಲ್ಲೇನು ಕೊಟ್ಟಿದ್ದೀನಿ ನೇಮ್ ನಾನು ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ಳೋಣ. ಓಕೆ, ಫುಲ್ ನೇಮ್ ಅಂತಲೇ ಕೊಟ್ಟಿದ್ದೀನಿ, ಅದನ್ನೇ ನಾನಿಲ್ಲಿ ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ, ಫುಲ್ ನೇಮ್ ಅದನ್ನೇ ಪ್ರಿಂಟ್ ಮಾಡ್ತಾಯಿದ್ದೀನಿ. ಓಕೆ, ಈಗ ಸೇವ್ ಮಾಡೋಣ.
ಓಕೆ, ಬ್ಯಾಕ್ ಹೋಗೋಣ, ಮತ್ತೆ ಕಾಂಟ್ಯಾಕ್ಟರ್ಸ್ ಪೇಜಿಗೆ ಬರೋಣ. ಸಿ, ಫುಲ್ ನೇಮ್ ಈಗ ಆಲ್ರೆಡಿ ಡಿಸ್ಪ್ಲೇ ಆಗಿದೆ, ಬಟ್ ಏನೇ ವ್ಯಾಲ್ಯೂನು ಎಂಟರ್ ಆಗ್ತಿಲ್ಲ. ಆ್ಯಕ್ಚುಲಿ ನಾವು ಈ ಫುಲ್ ನೇಮ್ನ ಯಾವಾಗ ಡಿಸ್ಪ್ಲೇ ಮಾಡಬೇಕಪ್ಪ ಅಂತಂದರೆ ಯೂಸರು ಎಂಟರ್ ಮಾಡಾದಮೇಲೆ, ಸಬ್ಮಿಟ್ ಮಾಡಾದಮೇಲೆ ನಾವು ಫುಲ್ ನೇಮ್ನ ಡಿಸ್ಪ್ಲೇ ಮಾಡಬೇಕು. ಬಟ್ ಹಿಂಗೆ ನಾವು ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆನೇ ಫುಲ್ ನೇಮ್ ಅಂತ ತೋರಿಸ್ತಾ ಇದೆ, that's fine, ಓಕೆನಾ? ಅದನ್ನು ಆಮೇಲೆ ಫಿಕ್ಸ್ ಮಾಡೋಣ. ಈಗ ನಾನೇನು ಮಾಡ್ತೀನಿ, ಎಂಟರ್ ಮಾಡ್ತೀನಿ ಭೂಷಣ್ ಅಂತೇಳಿ. ಭೂಷಣ್ಣ ಎಂಟರ್ ಮಾಡಿದ ಮೇಲೆ ಸಬ್ಮಿಟ್ ಮಾಡ್ತೀನಿ. ಆ್ಯಕ್ಚುಲಿ ನಮಗಿಲ್ಲಿ ಡೇಟಾ ಡಿಸ್ಪ್ಲೇ ಆಗಬೇಕಾಗಿತ್ತು, ಓಕೆನಾ? ನಾವೇನು ಸಬ್ಮಿಟ್ ಮಾಡಿದಲ್ಲ ಅದು ಇಲ್ಲಿ ಡಿಸ್ಪ್ಲೇ ಆಗಬೇಕಾಗಿತ್ತು, ಡಿಸ್ಪ್ಲೇ ಆಗ್ತಿಲ್ಲ. ಸೊ ಅದಕ್ಕೇನು ಮಾಡೋಣ ಅಂತಂದರೆ ನಾವು ವಾಪಸ್ ಹೋಮ್ ಕಂಟ್ರೋಲರ್ಗೆ ಹೋಗೋಣ. ಇಲ್ಲಿ ನಾನು ಸ್ಲ್ಯಾಶ್ ಕಾಂಟ್ಯಾಕ್ಟರ್ಸ್ ಅಂತ ಕೊಟ್ಟಿದ್ದೀನಲ್ಲ, ಇದನ್ನು ನಾವೇನು ಮಾಡೋಣ ಅಂತಂದರೆ ರಿಮೂವ್ ಮಾಡಿ ಜಸ್ಟ್ ಕಾಂಟ್ಯಾಕ್ಟ್ ಅಸ್ ನಾವೊಂದು ವ್ಯೂ ನೇಮ್ನೇ ಡಿಸ್ಪ್ಲೇ ಮಾಡೋಣ, ಓಕೆನಾ? ಏನಕ್ಕೆ ನಮಗೆ ರೀಡೈರೆಕ್ಟ್ ಮಾಡಿದಾಗ ಬರಲಿಲ್ಲ ಅಂತಂದರೆ, ವ್ಯಾಲ್ಯೂ ಏನಕ್ಕೆ ಬರಲಿಲ್ಲಪ್ಪ ಅಂತಂದರೆ, ನಾವು ರೀಡೈರೆಕ್ಟ್ ಮಾಡಿದಾಗ ಆಟೋಮ್ಯಾಟಿಕಲಿ ಮಾಡೆಲ್ ಆ್ಯಡ್ ಮಾಡಿರೋ ವ್ಯಾಲ್ಯೂಗಳೆಲ್ಲ ಈ ಒಂದು ಕಾಂಟ್ಯಾಕ್ಟರ್ಸ್ ಆಟ್ರಿಬ್ಯೂಟಿಗೆ, ಅಂದರೆ ಈ ಒಂದು ಕಾಂಟ್ಯಾಕ್ಟರ್ಸಿಗೆ ನಮಗೆ ಅವೈಲಬಲ್ ಇರ್ತಿರಲಿಲ್ಲ. ಯಾಕಂದರೆ ಈ ಒಂದು ಹ್ಯಾಂಡ್ಲರ್ ಮೆಥಡ್ ಕಾಲ್ ಆಗ್ತಿತ್ತು, ಈ ಹ್ಯಾಂಡ್ಲರ್ ಮೆಥಡಲ್ಲಿ ಮಾಡೆಲ್ನ ಹೊಸದಾಗಿ ಇಂಜೆಕ್ಟ್ ಮಾಡ್ತಿದ್ವಿ, ಆ ಮಾಡೆಲ್ ಎಂಪ್ಟಿ ಇರ್ತಿತ್ತು, ಆ ಮಾಡೆಲಿಂದ ನಾವು ಯಾವುದೇ ಥರ ಫುಲ್ ನೇಮ್ನ ಪಾಸ್ ಮಾಡ್ತಿರಲಿಲ್ಲ, ಹೌದಾ? ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲಿ ಇದನ್ನು ಚೇಂಜ್ ಮಾಡಿದೆ, ಓಕೆನಾ? ಚೇಂಜ್ ಇಟ್ಟು ಕಾಂಟ್ಯಾಕ್ಟರ್ಸ್ ಅಂತೇಳಿ, ಓಕೆನಾ? ಸೊ ಈಗೇನಾಗುತ್ತೆ, ನಾವು ವಾಪಸ್ ಕಾಂಟ್ಯಾಕ್ಟರ್ಸ್ ಪೇಜ್ನ ಡಿಸ್ಪ್ಲೇ ಮಾಡ್ತಿದ್ದೀವಿ, ಅಂದರೆ ಆ ವ್ಯೂನ ರೆಂಡರ್ ಮಾಡ್ತಾ ಇದ್ದೀವಿ. ಆ ರೆಂಡರ್ ಮಾಡಿದಾಗ ಮಾಡೆಲ್ಲು contactors H T M L ಪೇಜಿಗೆ model ಸಿಗುತ್ತೆ, ಅಲ್ಲಿಂದ ನಾನು ಫುಲ್ ನೇಮ್ನ ಗೆಟ್ ಮಾಡ್ತೀನಿ. ಓಕೆ, ಸೊ ಈಗೇನು ಮಾಡೋಣ ಅಂತಂದರೆ ಸೇವ್ ಮಾಡಿದ್ದೀನಿ, ವಾಪಸ್ಸು ಬ್ರೌಸರಿಗೆ ಹೋಗೋಣ, ಕಾಂಟ್ಯಾಕ್ಟರ್ಸಲ್ಲಿ ಭೂಷಣ್ ಅಂತ ಎಂಟರ್ ಮಾಡಿ ಸಬ್ಮಿಟ್ ಮಾಡ್ತೀನಿ. ಉಪ್ಸ್, ಫೈವ್ ಹಂಡ್ರೆಡ್ ಎರರ್ ಬರ್ತಾ ಇದೆ, ಏನೋ ಮಿಸ್ಟೇಕ್ ಮಾಡಿದ್ದೀವಿ. ಕಾನ್ ಓಕೆ ಕಾಂಟ್ಯಾಕ್ಟ್ ನಾನು ಸ್ಪೆಲ್ಲಿಂಗ್ ತಪ್ಪು ಬರ್ದಿದ್ದೆ, sorry. So let's say save ಮಾಡೋಣ, ಬ್ಯಾಕ್ ಹೋಗೋಣ, contacts Bhushan Sirgur, click submit. See ನೋಡಿ, ಸಬ್ಮಿಟ್ಟು ಮಾಡಿದೆ, ಭೂಷಣ್ ಸಿರ್ಗೂರ್ ಅನ್ನೋದು ಫುಲ್ ನೇಮಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ, ಓಕೆನಾ? ಇಲ್ಲಿ ಕನ್ಸೋಲಲ್ಲೂ ನನಗೆ ಅದೇ ಬಂದಿರುತ್ತೆ. ಓಕೆ, ಕನ್ಸೋಲಲ್ಲಿ ಕೂಡ I can observe, see Bhushan Sirgur print ಆಗಿದೆ, ಓಕೆನಾ? ಕನ್ಸೋಲಲ್ಲೂ ಪ್ರಿಂಟ್ ಮಾಡಿದ್ದೀನಿ, ಹಾಗೆಯೇ you I Thymeleaf ಟೆಂಪ್ಲೇಟಲ್ಲೂ ನಾನು ಭೂಷಣ್ ಸಿರ್ಗೂರ್ ಅಂತ ಎಂಟರ್ ಮಾಡಿದ್ದೀನಿ. ಬಟ್ the problem ಏನಪ್ಪ ಅಂತಂದರೆ, ನಾನು ಈ ಫುಲ್ ನೇಮ್ನ ಬ್ಯಾಕ್ ಹೋಗ್ತೀನಿ, ಕಾಂಟ್ಯಾಕ್ಟರ್ಸ್ ಕ್ಲಿಕ್ ಮಾಡ್ತೀನಿ. ಸಿ, ನಾನು ಇನ್ನೂ ಎಂಟರೇ ಮಾಡಿಲ್ಲ, ಈ ಒಂದು ಫುಲ್ ನೇಮ್ ಅನ್ನೋ ವ್ಯಾಲ್ಯೂ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಇದು ನಾನು ಯಾವ ರೀತಿ ಅವಾಯ್ಡ್ ಮಾಡ್ಬೋದು, ಇದನ್ನು ನಾನು ಯಾವಾಗ ಡಿಸ್ಪ್ಲೇ ಮಾಡಬೇಕಪ್ಪ ಅಂತಂದರೆ ಸಬ್ಮಿಟ್ ಮಾಡಿದಾಗ ಮಾತ್ರ ಈ ಫುಲ್ ನೇಮ್ ಟೆಕ್ಸ್ಟ್ ಬಂದು ನಾನು ಎಂಟರ್ ಮಾಡಿರೋ ವ್ಯಾಲ್ಯೂಸ್ ಬರಬೇಕು. ಅದಕ್ಕೆ ನಾವೇನು ಮಾಡ್ಬೋದಪ್ಪ ಅಂತಂದರೆ ನಮ್ಮ you I ಲೇಯರಲ್ಲೇ ಒಂದು ಕಂಡೀಷನ್ಸ್ನ ಬರಿಬೋದು, ಓಕೆನಾ? ಅದು ಯಾವ ರೀತಿ ಬರಿಬೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ಸೊ I hope ನಿಮಗೆ ಇಲ್ಲಿವರೆಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನಾವೇನೇ ಒಂದು ವ್ಯಾಲ್ಯೂನ ಎಂಟರ್ ಮಾಡಿದ್ರೂ ಸಬ್ಮಿಟ್ ಮಾಡಿದಾಗ ಅದೇನಾದರೂ ಪೋಸ್ಟ್ ಮೆಥಡ್ ಆಗಿತ್ತು ಅಂತಂದರೆ ರಿಕ್ವೆಸ್ಟ್ ಬಾಡಿ ಒಳಗಡೆ ಕಳಿಸ್ತೀವಿ. ಅಲ್ಲಿ ನಾವು H T T P servlet ರಿಕ್ವೆಸ್ಟ್ನ accept ಮಾಡಿಕೊಂಡು ರಿಕ್ವೆಸ್ಟ್ ಪ್ಯಾರಾಮೀಟರ್ ಯೂಸ್ ಮಾಡಿಕೊಂಡು ನಾವು ಗೆಟ್ ಪ್ಯಾರಾಮೀಟರ್ ಯೂಸ್ ಮಾಡಿ ಆ ಒಂದು ಪ್ಯಾರಾಮೀಟರ್ನ ಗೆಟ್ ಮಾಡ್ತೀವಿ. ಪ್ಯಾರಾಮೀಟರ್ನ ಗೆಟ್ ಮಾಡಿದ್ಮೇಲೆ ನಾವು ಅದನ್ನು ಡೇಟಾಬೇಸಿಗೆ ಕಳಿಸಿ ಸೇವ್ ಕೂಡ ಮಾಡ್ಬೋದು, ಇಲ್ಲ ಅಂತಂದರೆ ನಾವು ಅದನ್ನು ಮತ್ತೆ ವಾಪಸ್ you I ಟೆಂಪ್ಲೇಟಿಗೆ ಬೇಕಂದರೆ you I ಟೆಂಪ್ಲೇಟಿಗೆ ಕಳಿಸ್ಬೋದು, ಓಕೆನಾ? ಸೊ ಇದಿಷ್ಟು ನಾವು ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಫಾರ್ಮ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು, ಯಾವ ರೀತಿ ಇನ್ಪುಟ್ ಟೆಕ್ಸ್ಟ್ ಬಾಕ್ಸ್ನ ಕ್ರಿಯೇಟ್ ಮಾಡೋದು, ಯಾವ ರೀತಿ ಆ್ಯಕ್ಷನ್ ಆಟ್ರಿಬ್ಯೂಟ್ನ ಯೂಸ್ ಮಾಡೋದು, ಅದೇ ರೀತಿ ಯಾವ ರೀತಿ ನೇಮ್ I D ಎಲ್ಲ ಆ್ಯಡ್ ಮಾಡೋದು ಫಾರ್ಮಿಗೆ ಅಂತ ಡಿಸ್ಕಸ್ ಮಾಡಿದ್ವಿ. ಮುಂದಿನ ವೀಡಿಯೋದಲ್ಲಿ ಬೇರೆ ಕಾನ್ಸೆಪ್ಟ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಹಾಗೆಯೇ ಇದನ್ನು ಕಂಡೀಷನಲ್ಲಿ ಯಾವ ರೀತಿ ನಾವು ಇದನ್ನು ಹ್ಯಾಂಡಲ್ ಮಾಡ್ಬೋದು ಅಂತ ಕೂಡ ಡಿಸ್ಕಸ್ ಮಾಡೋಣ.